ಎಲ್ಲರಿಗೂ vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತು ತಿಳಿಸ್ತಿ ಇವತ್ತು ತಿಳಿಸ್ತಿರುವ ವಿಷಯ ರುದ್ರಾಕ್ಷಿ ಅಂದ್ರೇನು, ಅದರ ಮಹತ್ವವೇನು, ಅದನ್ನು ಮಹಿಳೆಯರು ಧರಿಸ್ಬೋದಾ ಅಂತ.
ರುದ್ರಾಕ್ಷಿ ಒಂದು ಪವಿತ್ರವಾದ ವಸ್ತು. ಶಿವನಿಗೆ ಬಹಳ ಪ್ರಿಯವಾದ ರುದ್ರಾಕ್ಷಿ ಮಣಿಗಳು ಶಿವಭಕ್ತರ ಕೊರಳ ಮಣಿಯಾಗಿ ಉಪಯೋಗಿಸಲ್ಪಡುತ್ತದೆ. ಇದನ್ನು ಜಪಮಾಲೆ ಅಂತ ಸಹ ಕರೀತಾರೆ. ರುದ್ರಾಕ್ಷಿ ಧಾರಣೆಯಿಂದ ಹುಟ್ಟು ಸಾವುಗಳನ್ನು ಗೆಲ್ಲಬಹುದು ಎಂದು ವಚನಕಾರರು ಹೇಳಿದ್ದಾರೆ. ರುದ್ರಾಕ್ಷಿಯಲ್ಲಿ ಹಲವು ವಿಧಗಳನ್ನು ನೋಡಬಹುದು. ರುದ್ರಾಕ್ಷಿ ಮಣಿಯು ಎರಡು ಮುಖವನ್ನು ಹೊಂದಿದ್ದಾರೆ. ಅದು ಶಿವ ಮತ್ತು ಪಾರ್ವತಿಯ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ ರುದ್ರಾಕ್ಷಿ ಮುಖವು ಹನ್ನೊಂದು ಮುಖದ ರುದ್ರಾಕ್ಷಿಯು ಮಕ್ಕಳಿಲ್ಲದ ಮಹಿಳೆಯರು ಧರಿಸಿದರೆ ದೇವರು ಮಗುವನ್ನು ಆಶೀರ್ವದಿಸುವನು ಅಂತಲೂ ಹೇಳ್ತಾ ಹೋಗ್ತಾರೆ. ಸೊ ಈ ಇತ್ತೀಚಿನ ಕಾಲದಲ್ಲಿ ಮಹಿಳೆಯರು ಇದನ್ನು ಧರಿಸಬಾರ್ದು ರುದ್ರಾಕ್ಷಿಯನ್ನು ಅಂತ ಹೇಳ್ತಾರೆ. ಯಾಕೆ ಧರಿಸಬಾರ್ದು ಅಂದರೆ ಋತುಚಕ್ರದ ಸಮಯದಲ್ಲಿ ರುದ್ರಾಕ್ಷಿ ಮಣಿಯನ್ನು ಧರಿಸಬಾರದು. ರುದ್ರಾಕ್ಷಿ ಮಣಿಯನ್ನು ಮಹಿಳೆಯರು ಧರಿಸಬಾರದು. ಕಾರಣ ಮಹಿಳೆಯರು ಪ್ರತಿ ತಿಂಗಳು ಋತುಚಕ್ರಗಳಿಗೆ ಒಳಗಾಗೋದ್ರಿಂದ ಇದನ್ನು ಬಳಸಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ರುದ್ರಾಕ್ಷಿ ಮಣಿಯಲ್ಲಿ ಕೆಲವೊಂದು ವಿಧಗಳಿದೆ. ಎರಡು ಮುಖದ ರುದ್ರಾಕ್ಷಿ, ಒಂದು ಏಕಮುಖ ರುದ್ರಾಕ್ಷಿ ಅಂತ ಹೇಳಿ ಕೇಳ್ತಾರೆ. ಸೊ ಏಳು ಮುಖದ ರುದ್ರಾಕ್ಷಿಯು ಏಳು ತಾಯಿಯಂದಿರನ್ನು ಪ್ರತಿನಿಧಿಸುತ್ತದೆ. ಎಂಟು ಮುಖದ ರುದ್ರಾಕ್ಷಿಯು ಎಂಟು ಸ್ತ್ರೀಯನ್ನು ಸ್ತ್ರೀ ದೇವತೆಗಳನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ರುದ್ರಾಕ್ಷಿಯು ತನ್ನದೇ ಆದ ಒಂದಷ್ಟು ರುದ್ರಾಕ್ಷಿಯು ಇದನ್ನು ನಾನು ಜಪಮಾಲೆಯಾಗಿ ಬಳಸ್ತಾ ಹೋದರೆ, ಇವಾಗ ನಮಗೆ ನೂರ ಎಂಟು ಸರಿ ಜಪ ಮಾಡಬೇಕು ಯಾವುದೋ ಯಾವುದೋ ಒಂದು ದೇವರ ಕುರಿತಾಗಿ ಅಂತಾದರೆ ಆ ಜಪಮಾಲೆಗಳು ನಮಗೆ ಅತ್ಯಂತ ಅವಶ್ಯಕವಾಗಿ ವರ್ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಸರಿ ನಮಗೆ ಜಪಗಳನ್ನು ಕೌಂಟ್ ಇಟ್ಕೊಳ್ಳಿ ಅಂಥ ಸಮಯದಲ್ಲಿ ನಮಗೆ ಕೌಂಟ್ ಇಟ್ಕೊಳ್ಳೋಕೆ ಕೂಡ ರುದ್ರಾಕ್ಷಿ ಸಹಾಯ ಆಗುತ್ತೆ.